Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Russia ಹಾಗೆ ಭಾರತದ ನಡುವೆ ಅತ್ಯುತ್ತಮ ಸಂಬಂಧ ಇದ್ದು, ಎರಡೂ ದೇಶಗಳು ಈ ವಿಚಾರ ಬಂದಾಗ ಅತ್ಯುತ್ತಮ ಬಾಂಧವ್ಯ ಹಾಗೆ ಸಂಬಂಧವನ್ನ ಕಾಪಾಡ್ಕೊಂಡು ಬಂದಿವೆ. ಹೀಗಿದ್ದಾಗ ಕಳೆದ ಎರಡೂವರೆ ವರ್ಷಗಳಿಂದ Ukrain ಹಾಗೆ Russia ನಡುವೆ ಭೀಕರ ಯುದ್ಧ ನಡೀತಾ ಇದೆ. ಆದರೆ ಯುದ್ಧ ನಿಲ್ಲಿಸಲಿಕ್ಕೆ ಭಾರತ ನಡೆಸ್ತಾ ಇರುವಂತಹ ಪ್ರಯತ್ನದ ಬಗ್ಗೆ ಇದೀಗ Russia ಅಧ್ಯಕ್ಷರು ಏನ್ ಹೇಳಿದ್ದಾರೆ ಗೊತ್ತಾ? ಭಾರತದ ಪ್ರಧಾನಿ Narendra Modi ಅವರ ಬಗ್ಗೆ Russia ಅಧ್ಯಕ್ಷರಾದ ಪುಟಿನ್ ಹೇಳಿದ್ದೇನು ನೋಡೋಣ. ಅಂದಹಾಗೆ ಭಾರತ ಹಾಗೆ Russia ನಡುವೆ ಗಟ್ಟಿಯಾದ ಸಂಬಂಧ ಇರೋದನ್ನ ನೋಡಿ ಇಡೀ ಜಗತ್ತೇ ಉರ್ಕೊಳ್ತಾ ಇದೆ. ಯಾಕಂದ್ರೆ Ukrain ವಿರುದ್ಧ ಯುದ್ಧ ಸಾರಿದ ನಂತರ Russia ದ ಮೇಲೆ ಇದೀಗ ಪಾಶ್ಚಿಮಾತ್ಯ ದೇಶಗಳು ಹಲವು ರೀತಿ ನಿರ್ಬಂಧವನ್ನ ಹೇರಿವೆ. ಸ್ಥಿತಿ ಹೀಗಿದ್ದಾಗ ಭಾರತ ಮಾತ್ರ Russia ನೆರವಿಗೆ ಬಂದಿದೆ. ಇದು ಹೇಗೆ ಅಂತ ಅಂದ್ರೆ, Russia ದ ಕಚ್ಚಾ ತೈಲ ಖರೀದಿಯಿಂದ ಹಿಡಿದು Russia ಗೆ ಕಚ್ಚಾ ವಸ್ತುಗಳ ಪೂರೈಕೆ ತನಕ ಭಾರತವೇ ಬೆನ್ನೆಲುಬಾಗಿ ನಿಂತಿದೆ. ಈ ಸಮಯದಲ್ಲೇ Ukrain ಹಾಗೆ Russia ಯುದ್ಧದ ಬಗ್ಗೆ ಭಾರತದ ನಿಲುವು ಏನು ಎಂಬುದನ್ನ ಸ್ವತಃ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಬಾಯ್ಬಿಟ್ಟಿದ್ದಾರೆ. Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಇದೀಗ ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳನ್ನ ಎದುರು ಹಾಕೊಂಡಿದ್ದಾರೆ. ಹೀಗಿದ್ದಾಗ ಭಾರತದ ಪ್ರಧಾನಿ ಮೋದಿಯವರು ವ್ಲಾಡಿಮಿರ್ ಪುಟಿನ್ ಹಾಗೆ Russia ಬೆಂಬಲಕ್ಕೆ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಹತ್ವದ ಹೇಳಿಕೆ ನೀಡಿರುವ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್, Ukrain ಯುದ್ಧದ ಬಗ್ಗೆ ಭಾರತ, ಚೀನಾ, ಬ್ರೆಜಿಲ್ನ ನಾಯಕರ ಜೊತೆಗೆ ನಾನು ನಿರಂತರ ಸಂಪರ್ಕದಲ್ಲಿದ್ದೇನೆ. ಭಾರತ, ಚೀನಾ, ಬ್ರೆಜಿಲ್ ಇದೀಗ ಯುದ್ಧ ನಿಲ್ಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಡೆಸ್ತಾ ಇವೆ ಅಂತ ಅಂದಿದ್ದಾರೆ. ಈ ಮೂಲಕ ಭಾರತಕ್ಕೆ Russia ಅಧ್ಯಕ್ಷರಾದ ವ್ಲಾಡಿಮಿರ್ ಪುಟಿನ್ ಸಪೋರ್ಟ್ ಮಾಡಿದ್ದಾರೆ.
विश्व में शांति की स्थापना के लिए और स्वयं भारत में भी शांति की स्थापना के लिए सदैव हम लोगों को युद्ध के लिए तत्पर रहना चाहिए, तैयार रहना चाहिए।
ಶಾಂತಿ ಕಾಪಾಡಲು ಸಶಸ್ತ್ರ ಪಡೆಗಳು ಯುದ್ಧಕ್ಕೆ ಸಜ್ಜಾಗಬೇಕಾಗಿದೆ ಅಂತ ರಕ್ಷಣಾ ಸಚಿವ Rajnath Singh ಕರೆ ನೀಡಿದ್ದಾರೆ. ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆಯ ಉನ್ನತ ಕಮಾಂಡರ್ಗಳ ಮೊದಲ ಜಂಟಿ ಸಮ್ಮೇಳನ ಉದ್ದೇಶಿಸಿ ಮಾತನಾಡಿದ ರಕ್ಷಣಾ ಸಚಿವರು, Ukrain ಮತ್ತು ಗಾಜಾದಲ್ಲಿ ನಡೀತಾ ಇರುವ ಯುದ್ಧ ಮತ್ತು ಬಾಂಗ್ಲಾದೇಶದ ಪರಿಸ್ಥಿತಿಯನ್ನು ಉಲ್ಲೇಖಿಸಿ ಅನಿರೀಕ್ಷಿತ ಸ್ಥಿತಿಯನ್ನು ಎದುರಿಸಲಿಕ್ಕೆ ಸಿದ್ಧರಾಗಬೇಕು ಅಂತ ಸೇನಾ ಅಧಿಕಾರಿಗಳನ್ನ ಉತ್ತೇಜಿಸಿದ್ರು. ಭಾರತವು ಶಾಂತಿಪ್ರಿಯ ರಾಷ್ಟ್ರವಾಗಿದ್ದು ಶಾಂತಿಯನ್ನ ಕಾಪಾಡಲಿಕ್ಕೆ ಸಶಸ್ತ್ರ ಪಡೆಗಳು ಯುದ್ಧಕ್ಕೆ ಸನ್ನದ್ಧವಾಗಿರಬೇಕು ಅಂತ ಭವಿಷ್ಯದ ಭದ್ರತಾ ಸವಾಲುಗಳನ್ನು ಎದುರಿಸಲಿಕ್ಕೆ ಜಂಟಿ ಮಿಲಿಟರಿ ದೃಷ್ಟಿಕೋನವನ್ನು ಅಭಿವೃದ್ಧಿಪಡಿಸುವ ಮಹತ್ವವನ್ನು ಒತ್ತಿ ಹೇಳಿದ್ರು. ಪೂರ್ವ ಲಡಾಖ್ನ ಗಡಿಯ ಅಂದ್ರೆ ಎಲ್ ಎ ಸಿ ಉದ್ದಕ್ಕೂ ಚೀನಾದೊಂದಿಗೆ ನಾಲ್ಕು ವರ್ಷಗಳ ಗಡಿರೇಖೆ ವಿವಾದ ಮತ್ತು ಪರಿಸ್ಥಿತಿಯ ವಿಚಾರ ಪ್ರಸ್ತಾಪಿಸಿದ್ರು. ಜಾಗತಿಕ ಚಂಚಲತೆಯ ಹೊರತಾಗಿಯೂ ಕೂಡ ಭಾರತವು ಅಪರೂಪದ ಶಾಂತಿ ಲಾಭಾಂಶವನ್ನ ಅನುಭವಿಸ್ತಾ ಇದೆ ಮತ್ತು ಅದು ಶಾಂತಿಯುತವಾಗಿ ಅಭಿವೃದ್ಧಿ ಹೊಂದುತ್ತಾ ಇದೆ. ಆದರೆ ಹೆಚ್ಚುತ್ತಾ ಇರುವಂತಹ ಸವಾಲುಗಳಿಂದಾಗಿ ನಾವು ಜಾಗರೂಕರಾಗಿರ್ಬೇಕು ಅಂತ ಅಂದ್ರು. ಇನ್ನು ಅಮೃತ ಕಾಲದ ಸಮಯದಲ್ಲಿ ನಾವು ನಮ್ಮ ಶಾಂತಿಯನ್ನ ಅಖಂಡವಾಗಿಟ್ಕೊಳ್ಳೋದು ಮುಖ್ಯವಾಗಿದೆ. ನಾವು ನಮ್ಮ ವರ್ತಮಾನದತ್ತ ಗಮನವನ್ನು ಹರಿಸಬೇಕು. ಪ್ರಸ್ತುತ ನಮ್ಮ ಸುತ್ತ ನಡೀತಾ ಇರುವಂತಹ ಚಟುವಟಿಕೆಗಳ ಮೇಲೆ ನಿಗಾ ಇಡಬೇಕು ಮತ್ತು ಭವಿಷ್ಯದತ್ತ ಗಮನವನ್ನು ಹರಿಸಬೇಕು. ಇದಕ್ಕಾಗಿ ನಾವು ಬಲವಾದ ಮತ್ತು ದೃಢವಾದ ರಾಷ್ಟ್ರೀಯ ಭದ್ರತಾ ಘಟಕವನ್ನ ಹೊಂದಿರಬೇಕಾಗಿದೆ ಅಂತ Rajnath Singh ಹೇಳಿದ್ರು.
देखिए, भारत दुनिया का अकेला देश है जिसने सारे विश्व को वसुधैव कुटुंबकम का संदेश दिया है। भारत सदैव से शांति का पुजारी रहा है, है और आगे भी रहेगा। लेकिन आज जैसी वैश्विक परिस्थितियां हैं, उनको देखते हुए मैंने यही सारे अपने आर्मी कमांडर्स को मैंने कहा था कि विश्व में शांति की स्थापना के लिए और स्वयं भारत में भी शांति की स्थापना के लिए सदैव हम लोगों को युद्ध के लिए तत्पर रहना चाहिए, तैयार रहना चाहिए। इस उद्देश्य से कहा था ताकि किसी भी सूरत में हमारी शांति भंग न होने पाए।
ಜಗತ್ತಿನಲ್ಲಿ ಮೂರನೇ ವಿಶ್ವಯುದ್ಧ ನಡೆಯುವ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳು ಬಳಕೆಯಾಗುವ ಅಪಾಯವಿದ್ದು ಅದನ್ನ ತಾನು ಮಾತ್ರ ತಡೆಯಬಲ್ಲೆ ಅಂತ ಅಮೆರಿಕದ ಮಾಜಿ ಅಧ್ಯಕ್ಷ Donald Trump ಪ್ರತಿಪಾದಿಸಿದ್ದಾರೆ. ವಿಶ್ವವು ಮೂರನೇ ಮಹಾಯುದ್ಧದತ್ತ ಸಾಗ್ತಾ ಇದೆ. ಶಸ್ತ್ರಾಸ್ತ್ರಗಳ ಬಲ ಇದಕ್ಕೆ ಕಾರಣವಾಗಿದೆ. ಅದರಲ್ಲೂ ಕೂಡ ಪರಮಾಣು ಶಸ್ತ್ರಾಸ್ತ್ರಗಳು ಹೆಚ್ಚಿನ ಅಪಾಯವನ್ನ ತರಬಹುದು ಹೀಗಂತ ಅವರು ಹೇಳಿದ್ದಾರೆ. ಇನ್ನು ಅಮೆರಿಕದ ಬತ್ತಳಿಕೆಯಲ್ಲಿ ಪರಮಾಣು ಬಾಂಬ್ಗಳ ಸಂಖ್ಯೆಯನ್ನ ಮತ್ತಷ್ಟು ಹೆಚ್ಚಿಸಲಿಕ್ಕೆ ಬಯಸೋದಿಲ್ಲ ಅಂತ ತಿಳಿಸಿದ್ರು. ನಿಮ್ಮನ್ನ ಯುದ್ಧದಿಂದ ಪಾರು ಮಾಡುವ ಅಧ್ಯಕ್ಷರ ಅಗತ್ಯವಿದೆ. ನಾನು ಆಯ್ಕೆಯಾದ್ರೆ ವಿಶ್ವದಲ್ಲಿ ಮೂರನೇ ಮಹಾಯುದ್ಧ ನಡೆಯೋದಿಲ್ಲ. ಆದ್ರೆ ಈಗ ನೀವು ಹೊಂದಿರುವ ಕೋಡಂಗಿ ನಾಯಕರ ಕಾರಣದಿಂದ ಮೂರನೇ ಮಹಾಯುದ್ಧ ನಡೆಯುವ ಸಾಧ್ಯತೆ ಇದೆ. ಆದ್ರೆ ಈ ಯುದ್ಧ ಈ ಹಿಂದಿನ ಎಲ್ಲಾ ಯುದ್ಧಗಳಿಗಿಂತ ಭೀಕರವಾಗಿರಬಹುದು ಅಂತ ಹೇಳಿದ್ರು. ಪೆನ್ಸಿಲ್ವೇನಿಯಾದ ಹ್ಯಾರಿಸ್ಬರ್ಗ್ನಲ್ಲಿ ಕನ್ಸರ್ವೇಟಿವ್ ಫಾಕ್ಸ್ ನ್ಯೂಸ್ ಪ್ರಸಾರಕ ಸೀನ್ ಹ್ಯಾನಿಟಿ ಆಯೋಜಿಸಿದಂತಹ ಟೌನ್ ಹಾಲ್ ಸಭೆಯಲ್ಲಿ ಟ್ರಂಪ್ ಈ ಹೇಳಿಕೆ ನೀಡಿದ್ದಾರೆ. ಇವೆಂಟ್ನ ಎರಡೂ ವಿಭಾಗಗಳಲ್ಲಿ ಮೊದಲನೆಯದನ್ನ ಮೊನ್ನೆ ರಾತ್ರಿ ಚಾನೆಲ್ನಲ್ಲಿ ಪ್ರಸಾರ ಮಾಡಲಾಯಿತು. ತಮ್ಮ ಹೇಳಿಕೆಯನ್ನ ಬೆಂಬಲಿಸಲು ಟ್ರಂಪ್ ಹಂಗೇರಿಯ ಪ್ರಧಾನಿ ವಿಕ್ಟರ್ ಒರ್ಬಾನ್ ಅವರ ಹೇಳಿಕೆಯೊಂದನ್ನು ಉಲ್ಲೇಖಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಟ್ರಂಪ್ಗೆ ಹೆದರ್ತಾ ಇದ್ರು. ನೀವು ಅವರನ್ನ ಮತ್ತೊಮ್ಮೆ ಆಯ್ಕೆ ಮಾಡಿದ್ದಲ್ಲಿ ವಿಶ್ವದಲ್ಲಿ ಯಾವುದೇ ಸಮಸ್ಯೆಗಳೇ ಇರೋದಿಲ್ಲ ಅಂತ ಹಂಗೇರಿ ಪ್ರಧಾನಿ ಹೇಳಿದ್ರು. ಸದ್ಯ ಟ್ರಂಪ್ ಇದನ್ನೇ ಉಲ್ಲೇಖಿಸಿ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನ ಖರೀದಿಸಿ ತಂದವನೇ ನಾನು. ಹೀಗಾಗಿ ನನಗೆ ಅವುಗಳ ಬಗ್ಗೆ ಎಲ್ಲರಿಗಿಂತ ಹೆಚ್ಚಾಗಿ ಗೊತ್ತಿದೆ. ಅದಕ್ಕಾಗಿಯೇ ನಾನು ಪರಮಾಣು ಶಸ್ತ್ರಾಸ್ತ್ರಗಳಿಂದಾಗಬಹುದಾದ ವಿನಾಶದ ಬಗ್ಗೆ ಒತ್ತಿ ಹೇಳ್ತಾ ಇದ್ದೇನೆ ಅಂತ ಟ್ರಂಪ್ ಹೇಳಿದ್ರು. ನಾವು ನಮ್ಮ ಇಡೀ ಸೈನ್ಯವನ್ನ ಪುನರ್ನಿರ್ಮಿಸಿದ್ದೇವೆ, ಇಡೀ ಮಿಲಿಟರಿ ತಂತ್ರಗಾರಿಕೆಯನ್ನ ನವೀಕರಿಸಿದ್ದೇವೆ. ಆದ್ರೆ ನಾನು ನವೀಕರಿಸಲು ಬಯಸದ ಒಂದೇ ಒಂದು ಅಂಶ ಅಂತ ಅಂದ್ರೆ ಅದು ಪರಮಾಣು ಶಸ್ತ್ರಾಸ್ತ್ರಗಳ ತಯಾರಿಕೆ ಅಂತ ಟ್ರಂಪ್ ತಿಳಿಸಿದ್ರು. ನಾನು ಅಧ್ಯಕ್ಷನಾಗಿದ್ರೆ Ukrain ಯುದ್ಧ, ಗಾಜಾ ಸಂಘರ್ಷ ಮತ್ತು ಅಕ್ಟೋಬರ್ ಏಳರಂದು Israel ಮೇಲೆ ಹಮಾಸ್ ನಡೆಸಿದ ಮಾರಣಾಂತಿಕ ಭಯೋತ್ಪಾದಕ ದಾಳಿ ಇವು ಯಾವುವೂ ಸಂಭವಿಸ್ತಾ ಇರಲಿಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ.
ಇನ್ನು ಬಾಂಗ್ಲಾದೇಶಕ್ಕೆ ಹಸ್ತಾಂತರಿಸಲು ಕೋರಿಕೊಳ್ಳುವವರೆಗೂ ಅವರು ಭಾರತದಲ್ಲೇ ಇರೋದಾದ್ರೆ ಎರಡೂ ರಾಷ್ಟ್ರಗಳ ನಡುವಿನ ವೈಮನಸ್ಸು ತಪ್ಪಿಸಲಿಕ್ಕೆ ಶೇಖ್ ಹಸೀನಾ ತೆಪ್ಪಗಿರ್ಬೇಕು ಅಂತ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮೊಹಮ್ಮದ್ ಯೂನಸ್ ಮಾಜಿ ಪ್ರಧಾನಿ ಹಸೀನಾಗೆ ಸಂದೇಶವನ್ನ ಕೊಟ್ಟಿದ್ದಾರೆ. ಭಾರತದಲ್ಲಿ ಆಶ್ರಯ ಪಡೆದಿರುವಂತಹ ಬಾಂಗ್ಲಾದೇಶ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರು ರಾಜಕೀಯ ಪ್ರೇರಿತ ಹೇಳಿಕೆ ನೀಡ್ತಾ ಇರೋದು ಉಭಯ ರಾಷ್ಟ್ರಗಳ ಸ್ನೇಹಕ್ಕೆ ಸಮಸ್ಯೆಯನ್ನು ಉಂಟು ಮಾಡಬಹುದು ಅಂತ ಹಸೀನಾ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಭಾರತದೊಂದಿಗಿನ ದ್ವಿಪಕ್ಷೀಯ ಸಂಬಂಧ ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.